ನನ್ನ ಡ್ಯೂಟಿ ಟೈಮ್ ಆಗ್ಯದ, ಒಂದಿಟ್ಟು ಏನ್ರ ಹೊಟ್ಟಿಗೆ ಹಾಕು, ಬರೀ ತಿನ್ಲಕ್ಕೆ ಸಾಯ್ತದಿದ್ರ ಬಾಯ ಮಣ್ಣು. ನಮ್ಗೆ ಪೂಜೆ ಮಾಡ್ಬೇಕು, ಪೂಜೆ ಗಂಡಗ ಅವಂದೇ ಫೋಟೋ ಪೂಜೆ ಮಾಡ್ಲಕತ್ತಾಳ, ಅವನಿಗೆ ಬೈಲಕತ್ತಾಳ. ಹಂಗೆ ಮಾಡ್ತೀರಿ. ನಮ್ಗೆ ಬರೇ ಪೂಜೆ ಹತ್ಯದ ನಮಗ, ನಿನಗೆ ಬರೇ ತಿನ್ನೋದು ಹತ್ಯದ ಏನ್ರಿ. ಅದು ಇದ್ರಪ್ಪೋ ಅನ್ನೋದು ಅಂಜಿ ಸುಮ್ ಕುಂದ್ರ. ಮತ್ತು ಮರದ ಕಡೆಗೆ ಒಂದು ಕಪ್ ಚಾರೆ ಕೂಡ ಬರೇ ಕುಡಿಯೋದೇ ಮಾಡು. ನನಗೆ ತಂದಿಟ್ಟಿದ್ದೆ, ಅದಕ್ಕೆ ತಂದಿಟ್ಟಿದ್ದೆ ನಾನು. ಹಾಗೆ ಪೂಜೆ ಮಾಡಾಕಿ ಒಂದು ದಿವಸ ಏನಾಗ್ಯದ, ಆಕಿನ ಮನೆ ಸ್ಟೂಲ್ ಯಾರೋ ಒಯ್ದಾರ ಒಯ್ದಾರ ಒಯ್ದ ಮೊದಲೇಕೆ ದಪ್ಪನ ಹೆಣ್ಮಗಳು ಒಯ್ದಾರ ಸ್ಟೂಲ. ಒಯ್ಯೋದ್ರಾಗ ಅಂದ ಮತ್ತೆ ಈಕೆ ಪೂಜೆ ಮಾಡ್ಬೇಕಾರೆ ಗಂಡನ ಫೋಟೋ ಆ ಕಡೆ ಕಡೆ ನೋಡಿದ್ರೆ ಏನೂ ಕಾಣಲಿಲ್ಲ. ಇವ ಪೇಪರ್ ಓದ್ಕೋತ ಕೂತಿದ್ದ. ರೀ ಯಾಕ ಬಂದರೆ ಬಾ, ಅಲ್ಲೇ ಕೂತ ಕೇಳ್ತ ಬಂದರೆ ಬಾ ಬಾ ಅಂದ ಕೂಡ ಪಾಪ ಯಾಕೆ ಹೇಳ, ಸುಮ್ಮ ಪೇಪರ್ ಓದಕತ್ತೀನಿ, ಬಂದ್ರೆ ಬಾ ಅಂದ ಕೂಡ ಇದು ಏನೋ ಕತೆ ಇದ್ದಿರ್ಬೇಕಂತೇಳಿ ಬರ್ತದೆ. ಅಂದ್ರೆ ಬಗ್ಗೆ ನಿಂದಿರ್ರಿ ಅಂದು ಹೇಳಣ. ಯಾಕ ಅಂದ, ಬಗ್ಗೆ ನಿಂದ್ರು ನಿಂದ್ರು, ಅದೇನೋ ಕಿವ್ಯಾಗ ಹೇಳ್ತದ ನತ್ತುಕೊಂಡಂದು ಪಾಪಿದ ಬಗ್ಗೆ ಅದು ಬಗ್ಗಿ ನಿಂದ್ರಾಗ ಟಣ್ಣನಾಗ ಸಿಗುದು ಇವನ ಮೇಲೆ ನಿಂತಾಳ. ನಿಂತು ಫೋಟೋ ಪೂಜೆ ಮಾಡಕದ, ಯಪ್ಪ ಜಲ್ದಿ ಇಳಿ ಜಲ್ದಿ ಇಳಿ ಅಂತ ಅದು ಹತ್ತದ. ನೀ ಸುಮ್ಮನೆ ನಿಂದ್ರೆ ನೀ ಇನ್ನ ಪೂಜೆ ಮಾಡ್ಬೇಕು ನಾ ಹೇಳ್ರಿ. ಕೈಯಾಗ ತೊಡಿ ಬುತ್ತಿ ಹಚ್ತಾಳ, ಕುಂಕುಮ ಹಚ್ತಾಳ, ಊದಿನ ಕಡ್ಡಿ ಬೆಳಗ್ತಾಳ. ಅವ ಅಂದ ಇಳಿಯ ಇಳಿ ಅತ್ತವ ಅಂತಾರ. ಅವಿ ತಡಿ ನಾ ಇನ್ನ ಮಂಗಳಾರತಿ ಬೇಕು, ಜಯ ಮಂಗಲ ನಿತ್ಯ ತಾಳ. ಯವ ಅಂತ ನೀ ಮಂಗಳಾರತಿ ಮಾಡಿದ್ರೆ ನನ್ನ ಪುಣ್ಯತಿಥಿ ಹಾಕದ ಇಳಿಯತ್ತವ ಅಂತಾನ. ಹೆಂಗೆ ಮಾಡ್ತೀರಿ? ಹಾಂ, ಗಂಡನ ಮ್ಯಾಗ ಅಟ್ಟ ಭಕ್ತಿ ಅಕ್ಕಂದು ಹೆಂಗೆ ಮಾಡ್ತೀರಿ? ನಾ ಹೇಳಿ ನಾ ಅವ ಆಮೇಲೆ ಬಂದು ಜಗಳಕ್ಕೆ ನನಗೆ ನೀವು ಏನು ಹೇಳಿರಿ ಮುತ್ತಾರೆ ಪುರಾಣದಾಗ ನೀವು ಹೇಳ್ತೀನಿ. ನಮ್ಮ ಮನ್ಯಾಗಿಂದ ಇದು ನಾ ಊರಾಗಿದ್ರೆ ಹೊಟ್ಟೆಗೆ ಅನ್ನ ಹಾಕೋದು ನನ್ನ ಫೋಟೋ ಪೂಜೆ ಮಾಡ್ಲಕತ್ತದ. ಅವ ಬಂದು ಜಗಳ ತೆಗೆದ ಹಿಂಗೆ ಹಾಕವ ಭಕ್ತಿ ಭಾಳ ಪಾಪ ಈಕೆ ಏನಂತಾಳ, ಗಂಡ ಅಂದ್ರೆ ದೇವ್ರಿದ್ದಂಗ, ನೀವೆಲ್ಲ ನಿಮಗೆ ಹೆಂಗಿನ ಇಲ್ಲ ಪರಮಾತ್ಮನಿಗೆ ಅಂದ್ರೆ ರೂಪ ಇಲ್ಲ, ಹಂಗಂದ್ರೆ ಪರಮಾತ್ಮ ಹೆಂಗದನ್ನ ಹತ್ತುಕೊಂಡದಕ್ಕೆ ಕೇಳಿದ್ರ ಏನ್ರಿ? ಇಲ್ಲಿ ಗುರು ಆಗಿರ್ತಕ್ಕಂಥವ್ರು ಹೇಳ್ತಾರೆ, ಒಂದು ಕಡೆಗೆ ಅಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಹೆಂಗದನ ಪರಮಾತ್ಮ ಹತ್ತುಕೊಂಡು ಕೇಳಿದ್ರ ನಿಮಗೂ ಆಸೆ ಅದ ಏನ್ರಿ? ಪರಮಾತ್ಮ ಎದುರಿಗೆ ಬಂದಂತಂದ್ರ ಅವನ ತಲೆ ಮುಟ್ಟಿ ಪೂಜೆ ಮಾಡಬೇಕು, ಅವನ ಪಾದ ಮುಟ್ಟಿಂದ ಪೂಜೆ ಮಾಡಬೇಕು, ಅವನ ಭುಜಗಳನ್ನು ಮುಟ್ಟಿಂದ ಪೂಜೆ ಮಾಡಬೇಕು, ಹಿಂಗೆಲ್ಲ ಆಸೆಗಳನ್ನು ನೀವು ಇಟ್ಕೊಂಡಿರ್ತೀರಿ. ಆದ್ರೂ ಸಾಧ್ಯ ಅದೇನು? ಬಸವಣ್ಣವ್ರು ಅಂತಾರಪ್ಪ, ಅದು ನಮ್ಮಿಂದ ಸಾಧ್ಯ ಇಲ್ಲ, ಆದ್ರೆ ಸಾಧ್ಯ ಯಾವಾಗ ಬರ್ತದೆ ಅನ್ನೋದನ್ನ ಬಸವಣ್ಣವರಿಂದ ಹೇಳ್ತಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ತುಳುಕಾದ್ರಯ್ಯ. ಏನ್ರಿ ಹೇಳ್ತಾರ? ಯಾರು ಹೇಳ್ತಾರ? ಬಸವಣ್ಣವರಿಂದ ಹೇಳ್ತಾರೆ.
ಎಷ್ಟು ಕಿಮ್ಮತ್ತಿನ ಮಾತಿದು. ಪರಮಾತ್ಮ ಹೆಂಗದಾನ? ನಾವು ನೀವು ನೋಡಿರ್ತಕ್ಕಂಥ ಪರಮಾತ್ಮ ಅಲ್ಲ. ಪರಮಾತ್ಮ ಹೆಂಗದಾನ ತಗೊಂಡು ಕೇಳಿದ್ರೆ ಜಗದಾಗಲ್ಲ, ಈ ಜಗತ್ತೆಟ್ಟಾಗಲದಲ್ಲ ಅಟ್ಟು ಪರಮಾತ್ಮ ಅದಾನ. ಮುಗಿಲಾಗಲ್ಲ, ಈ ಮುಗಿಲೆಟ್ಟಾಗಲದಲ್ಲ ಅಟ್ಟು ಪರಮಾತ್ಮ ಅದಾನ. ಪಾತಾಳದಿಂದ ಹತ್ತತ್ತ ನಿನ್ನ ಶ್ರೀಚರಣ. ಒಂದ್ ವೇಳೆ ನಾವು ಪಾದನೆ ಮುಟ್ಟಿ ಪೂಜೆ ಮಾಡ್ಬೇಕಂತಂದ್ರ ಪರಮಾತ್ಮನ ಪಾದ ಎಲ್ಲೇ ಹೊತ್ತುಕೊಂಡು ಕೇಳಿದ್ರ ಇದೇನು ಭೂಮಿ ಕಾಣ್ತದಲ್ಲ, ಭೂಮಿ ಕೆಳಗೆ ಒಂದು ಲೋಕದೆ, ಅದಕ್ಕೆ ಪಾತಾಳ ತಗೊಂಡು ಕರೀತಾರೆ. ಆ ಪಾತಾಳಕ್ಕಿಂತಲೂ ಕೂಡ ಹತ್ತತ್ತ ಪರಮಾತ್ಮನ ಪಾದ ಅದಾವತ್ತಂದ್ರ ನೀವೆಲ್ಲಿ ಪೂಜೆ ಮಾಡೋರು? ಸಾಧ್ಯ ಆಕತ್ತೇನ್ರಿ? ಇದ್ದಿಂದ ಮೂರು ಜಗಲಿ ಮೇಲೆ ದೇವರೇ ಪೂಜೆ ಮಾಡೋಕ್ಕಾಗಲ್ದು. ಇನ್ನು ಪಾತಾಳಕ್ಕಿಂತ ಹತ್ತತ್ತಿರ್ತಕ್ಕಂಥ ಏನ್ರಿ ಪರಮಾತ್ಮನ ಪಾದ ಮುಟ್ಟಿ ಪೂಜೆ ಮಾಡಕ್ಕೆ ಹೆಂಗಾಕದ? ಒಂದ್ ವೇಳೆ ನಾವು ತಲೆ ಮುಟ್ಟಿ ಪೂಜೆ ಮಾಡ್ಬೇಕಂದ್ರ ಏನ್ರಿ ಪರಮಾತ್ಮನ ತಲೆ ಎಲ್ಲಿ ಅದ ಕೂಡ ಕೇಳಿದ್ರೆ ಬ್ರಹ್ಮಾಂಡಕ್ಕಿಂತಲೂ ಕೂಡ ಹತ್ತತ್ತದತ್ತೆ. ಈಗೇನ್ ಮ್ಯಾಲ ಬೆಳ್ಳ ಕಾಣಕತ್ತದಲ್ಲ, ಇದ್ರ ಮ್ಯಾಲ ಒಂದು ಲೋಕ ಅದತ್ತೆ, ಅದಕ್ಕೆ ಬ್ರಹ್ಮಾಂಡ ಹತ್ತುಕೊಂಡು ಕರೀತಾರತ್ತೆ. ಆ ಬ್ರಹ್ಮಾಂಡಕ್ಕಿಂತಲೂ ಕೂಡ ಹತ್ತತ್ತಿಂದ ಪರಮಾತ್ಮನ ತಲೆ ಅದ ತಂದಾಗ ನಾವು ಎಲ್ಲಿ ತಲೆ ಮುಟ್ಟಿ ಪೂಜೆ ಮಾಡೋರು? ಇದು ಆಗಂಗಿಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ತಗೊಂಡಂದ್ರೆ ಯಾವ ಹಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮನನ್ನ ಒಬ್ಬ ಸದ್ಗುರುನಾಥ ನಮಗೆ ಏನು ಮಾಡಿ ಕೊಡ್ತಾನೆ ಅಂತಕೊಂಡು ಕೇಳಿದ್ರ ಏನ್ರಿ ಅಂತ ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನ ನಮ್ಮ ಅಂಗೈ ಒಳಗಿನ ಸಣ್ಣವನ್ನಾಗಿ ಮಾಡಿ ತಂದು ಕೊಡ್ತಾನ. ಅಪ್ಪ ಪರಮಾತ್ಮನ ತಲೆ ಮುಟ್ಟಿ ಪೂಜೆ ಮಾಡು, ಪರಮಾತ್ಮನ ಭುಜಗಳನ್ನು ಮುಟ್ಟಿ ಪೂಜೆ ಮಾಡು, ಪರಮಾತ್ಮನ ಪಾದನೂ ಕೂಡ ಮುಟ್ಟಿ ಅಂದ ಪೂಜೆ ಮಾಡತ್ತಕೊಂಡಂದ್ರೆ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನೇ, ನಮ್ಮ ಒಳಗಿರ್ತಕ್ಕಂಥ ಕಾಣದೇ ಇರ್ತಕ್ಕಂಥ ಪರಮಾತ್ಮನನ್ನ ನಮ್ಮ ಈ ಇಷ್ಟಲಿಂಗದೊಳಗಿಂದ ತುಂಬಿ ನಿನಗೆ ಈ ದೇವರನ್ನ ಬಿಟ್ರ ಲಿಂಗ ದೇವರ ಮುಂದೆ ಅನ್ಯ ದೇವರುಂಟೆ ಏನ್ರಿ? ನಾವು ಈ ಧರ್ಮದೊಳಗೆ ನಾವು ಹುಟ್ಟಿ ಬೆತ್ತಿಕೊಂಡಾಗ, ವೀರಶೈವ ಲಿಂಗಾಯತ ಧರ್ಮದೊಳಗೆ ಹುಟ್ಟಿ ಬೆತ್ತಿಕೊಂಡಾಗ ಅದಕ್ಕಾಗಿ ನಂಬಿಗರ ಚೌಡ ಹೇಳ್ತಾನೆ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಅಡ್ಡ ನಿಟ್ಟ ಬೀಳುವವನ ಮುದ್ದು ಮುಖದ ಮೇಲೆ ಎಡಗಾಲಿನ ಪಾದರಕ್ಷೆಯನ್ನು ತೆಗೆದುಕೊಂಡು ಲಟ ಲಟನೆ ಹೊಡಿ ಎಂದ ನಮ್ಮ ಅಂಬಿಗರ ಚೌಡಯ್ಯ ಹತ್ತುಕೊಂಡು ಹೇಳ್ತಾರಲ್ರಿ. ಅಂತ ಲಿಂಗ ಲಿಂಗ ತಗೊಂಡ್ರೆ ಇದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇದ್ರೊಳಗೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನೇ ಈ ಲಿಂಗದೊಳಗಿಂದ ತುಂಬಿ ಅಂತ ಅಗಮ್ಯ ಅಗೋಚರನಾಗಿರ್ತಕ್ಕ ಪರಮಾತ್ಮನನ್ನ ಈ ಜಗತ್ತಿನ ತುಂಬ ಅನ್ಕೊಂಡ ಪರಮಾತ್ಮದನ ತಂದಾಗ ಜಗತ್ತು ಯಾವ ರೀತಿಯಾಗಿ ಅದ ತಗೊಂಡು ಕೇಳಿದ್ರೆ ಹೆಂಗೆ ಗೋಲಾಕಾರದಲ್ಲ ಅದೇ ಆಕಾರದೊಳಗೆ ನಮಗೆ ಗುರು ಇಷ್ಟಲಿಂಗನ ತೆಗೆದು ಮಾಡಿ ತಂದು ನಮ್ಮ ಅಂಗೈಗೆ ಅಂದ ಕೊಡ್ತಾನಪ್ಪ. ನಿತ್ಯ ನಿತ್ಯ ನೀ ಪರಮಾತ್ಮನನ್ನು ಪೂಜೆ ಮಾಡು. ಇಷ್ಟಲಿಂಗ ತಗೊಂಡ್ರೆ ಪರಮಾತ್ಮ ಏನಂದ್ರೆ ಇಷ್ಟಲಿಂಗ ಅಂದ್ರೆ ಶಿವ. ನಮಗೆ ಲಿಂಗದಕ್ಕಿಂತಲೂ ಕೂಡ ದೊಡ್ಡದಾಗಿರ್ತಕ್ಕಂಥ ಬದುಕಿನೊಳಗಿಂದ ಯಾವುದೂ ಇಲ್ಲ. ಅದಕ್ಕಾಗಿ ನಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮನನ್ನ ಒಬ್ಬ ಗುರು ಆಗಿರ್ತಕ್ಕ ನಮ್ಮ ಅಂಗೈಗಂದ ತಂದು ಕೊಡ್ತಾನ. ಸುಮ್ಮನೆ ನಾ ಯಾವಾಗಾರ ಒಂದು ಹಾಸ್ಯಕ್ಕೊಂದು ಕತೆ ಹೇಳ್ತಿದ್ದೆ ನಾ. ಏನ್ರಿ ಯಾರೇ ಕೇಳ್ತಿರ್ತಾರಲ್ರಿ, ಅಂತ ದೊಡ್ಡ ಪರಮಾತ್ಮ ಏನ್ರಿ ಒಮ್ಮೆ ಇಟ್ಟಂಗೆ ಸಣ್ಣವಾಗಿ ಬರ್ತಾನ್ರಿ ಎತ್ಕೊಂಡಂಗೆ ಒಂದು ಪ್ರಶ್ನೆ ಇರ್ತದೆ. ಯಾರಿಗಾದ್ರೂ ಅನ್ಸೋದೇ ಅಲ್ರಿ, ಅಂತ ದೊಡ್ಡ ಪರಮಾತ್ಮ ಆಮ್ಯಾಂಗ ಸಣ್ಣವಾಗಿ ಬರ್ತಾನ ತಗೊಂಡು ಪ್ರಶ್ನೆ ಇರ್ತದಲ್ಲ. ಸುಮ್ಮನೆ ನಾ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ದೆ. ಯಾವನೋ ಒಬ್ಬ DC ಅತ್ ಏನ್ರಿ ದೊಡ್ಡ ಏನ್ರಿ ಅಧಿಕಾರಿ ಅವ, ದೊಡ್ಡ ಅಧಿಕಾರಿ ಏನ್ರಿ, ಬೇಕಾದಟ್ಟು ಅವನಿಗೆ ಪಗಾರ. ಮದುವೆ ಆಗಿಂದ 20 ವರ್ಷ ಆದ್ರೂ ಅವನಿಗೆ ಮಕ್ಕಳಾಗಿದ್ದಿಲ್ಲ. ಯಾವಾಗಿಂದ ಮದುವೆ ಆಗಿಂದ 20 ವರ್ಷ ಆದ್ರೂ ಮಕ್ಕಳಾಗಿದ್ದಿಲ್ಲ. ಅಚಾನಕ್ ಅಂದ 20ನೇ ವರ್ಷಕ್ಕೆ ಒಂದು ಗಂಡಸ ಮಗ ಹುಡ್ತು. ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಅಲ್ರಿ. ಮಳೆಗಾಲದಾಗೆ ಅಂದ ಮದುವೆ ಆಗಿರ್ತದೆ, ಬ್ಯಾಸಿಗೆಗೆ ಹಾಡ್ದಿರ್ತಾರೆ, ಪೇಡೆ ಹಂಚ್ಕೋ ತಿರ್ಗಾಡ್ತಿರ್ತಾರೆ, ಅಟ್ಟು ಖುಷಿ. 20 ವರ್ಷದ ನಂತರ ಅಂದ ಗಂಡಸ ಮಗ ಹುಟ್ಟ್ಯಾನ, ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ DCಗೆ. ಅವ DC ಅಂದ ಯಾರು ಎಲ್ಲಿ ನೋಡ್ತಿಲ್ಲ ಅಂದ, ಏನ್ರಿ ಪೇಡೆ ಹಂಚೋದೇನು, ಹಿಂಗೆ ಸ್ವೀಟ್ ಹಂಚೋದೇನು, ಭಯಂಕರ ಖುಷಿ ಅವನಿಗೆ. ಯಾವಾಗಂದ ಕೂಸು ಹುಡ್ತು, ಹುಟ್ಟಂದ 15-20 ದಿವಸ ಆಗಿತ್ತು. ಒಂದು ದಿವಸ ಅಂದ ಹೆಂಡತಿ ಹತ್ತಿರಂದ ಹೋದ, ಹೋಗಿ ಅಂದ ಹೆಂಡತಿಗೆ ಅಂದ, ಏನ ಅಂದ, ಏನ್ರಿ ಅಂದ್ಲು. ನನ್ನೊಂದು ಮಾತು ನಡೆಸ್ಕೊಡ್ತೀಯೇನು ಅಂದ. ಏನು ಹೇಳ್ರಿ ಅಂದ್ಲು. ಏನಿಲ್ಲ, ಒಟ್ಟು ನನ್ನ ಕೂಸು ಅಳೋದು, ನನ್ನ ಮಗ ಅಳ ನುಡಿ ನನ್ನ ಕಿವ್ಯಾಗ ಬೀಳಬಾರ್ದು, ಹಂಗೆ ಜ್ವಾಕಿ ಮಾಡು, ಒಟ್ಟು ಅಳೋದು ನನ್ನ ಕಿವ್ಯಾಗೆ ಬೀಳ್ಬಾರ್ದು. ಯಾಕೆ ಅಂದ್ಲು, ನಾನು ಬೇಕಂತ ಎಳಿಸ್ತೀನಿ, ನಾನು ಹೊಂದಕ್ಕೆ ನಾನು ಬೇಕಂತ ಎಳಿಸ್ತೇನೆ, ನಾನು ಚೂಟ್ ಎಳಿಸ್ತೀನಿ, ಆದರೂ ಕೂಡ ನನ್ನ ಮಗ ಅಳ ನುಡಿ ಅಂದ್ರೆ ನನ್ನ ಕಿವ್ಯಾಗ ಬೀಳ್ಬಾರ್ದು. ಆಯ್ತು ಬಿಡ್ರಿ, ಹಾಗೆ ಜ್ವಾಕಿ ಮಾಡ್ತೀನಿ ತಿಳ್ಕೊಂಡು ಹಾಗೆ ಜ್ವಾಕಿ ಮಾಡಕತ್ ಏನ್ರಿ. ಒಂದು ದಿವಸನು ಕೂಸ ಅಳ ನುಡಿ DC ಕಿವ್ಯಾಗ ಅಂದ್ ಬೀಳಿಲ್ಲ. ವರ್ಷದ್ದಾಯ್ತು, 2 ವರ್ಷದ್ದಾಯ್ತು, 3 ವರ್ಷದ್ದಾಯ್ತು, 4 ವರ್ಷದ್ದಾಯ್ತು, 5 ವರ್ಷದ್ದಾಯ್ತು. ಯಾವಾಗಿಂದ 5 ವರ್ಷದ್ದಾಯ್ತು ಏನ್ರಿ, ಒಂದು ದಿವಸನೂ ಕೂಡ ಅಳ ನುಡಿ ಅಂದ ಯಾ DC ಕಿವ್ಯಾಗ ಅಂದ ಬೀಳಿಲ್ಲ. ಒಂದು ದಿವಸ ಅಂದ ಸಾಯಂಕಾಲ 5 ಗಂಟೆಕ ಏನ್ರಿ, 5 ವರ್ಷದಾಗಿತ್ತು. ಸಾಯಂಕಾಲ 5 ಗಂಟೆಕಂದ ಮುಖ ಎಕ್ಕ ತಕೊಂಡು ಒಂದು ಈ ಟೀ ಕುಡಿದು ಏನ್ರಿ ಮಗನ ಆಡಸ್ಗೋತ ಹೊರಗೆ ಕಟ್ಟಿ ಏನ್ರಿ, ಕಟ್ಟಿ ಕುಂದಿರ್ತೀರಲ್ಲ ನೀವು, ಇಲ್ಲಿ ಸಿಟ್ಯಾಗ ಕುಂದ್ರಲ್ಲ, ಹಳ್ಳ್ಯಾಗ ಭಾಳ ಮಜಾ. ಸಾಯಂಕಾಲ 5 ಗಂಟೆಗೆ ಅಂದ ಮುಖ ಎಕ್ಕ ತಕೊಂಡು ಒಂದು ಕಪ್ ಚಹಾ ಕುಡಿದು ಯಾರದ್ರ ಕಟ್ಟೆ ಮ್ಯಾಗ ಒಂದು 4-5 ಮಂದಿ ಹೆಣ್ಮಕ್ಳು ಕೂತಾರ ಅಂದ್ರೆ ಯಾರದ್ರ ಮನೆ ಬೆಂಕಿ ಹಚ್ತಾರ ತಿಳ್ಕೊಬೇಕು. ಇಲ್ಲ ಸುಳ್ಳಲ್ಲ, ಅವ್ರು ಒಂದು ಮಾಡ್ಕೊಂಡು ತಿನ್ನೋದು ಮಾತಾಡಲ್ರಿ, ಒಂದು ತಮ್ಮ ಮನೆ ಸುದ್ದಿ ಒಂದು ಮಾತಾಡಂಗಿಲ್ಲ, ಬರೇ ಮಂದಿನ ಹಂಗೆ ಕುಯ್ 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 ಕುಯ್. ನೀವು ಪರೀಕ್ಷೆ ಮಾಡ್ಬೇಕು. ನೀವು ಹಳ್ಳಿಗಳಿಗೆ ಹೋದಾಗ ಏನ್ರಿ, ಗಂಡ್ಮಕ್ಳು ಹೋಗಿ ಕಟ್ಟಿ ಕಂಪ್ನಿ ಅಂತೀವಿ, ಹೆಣ್ಮಕ್ಳದಾಗೂ ಕಟ್ಟಿ ಕಂಪ್ನಿ ಅದಾರ. ಇವ್ರೇನು ಸುಮ್ಮಿರ್ತಾರಂದ್ರೆ ಯಾವ ಕೆರೆ ಹೋಗ್ಬೇಕು ಪಾಪ, ಹೆಂಗೆ ಹೊಸ ಸೀರೆ ಗೀರೆ ಉಟ್ಕೊಂಡು ಹೊಂಟಿಲ್ದತ್ತ, ಅಯ್ಯೋ ಗಂಡ ಮೊನ್ನೆ ಸೀರೆ ತಂದು ಕೊಡೋದು ದಿಮಾಕೆ ಬಂದದ, ಸುಮ್ಮನೆ ಮಾತಾಡೋದು. ಸಿಟ್ಯಾಗ ಹಂಗಲ್ಲ, ಸಿಟ್ಯಾಗ ಹಂಗಲ್ಲ. ಯಾರ ಮಗ್ಳ ಮನ್ಯಾಗ ಒಂದು ಅಂತಸ್ ಹೆಚ್ಚಿಗೆ, ಅಯ್ಯೋಕಿನ ಗಂಡ ಒಂದು ಅಂತಸ್ ಹೆಚ್ಚು ಕಟ್ಟಂತ ದಿಮಾಕೆ ಬಂದತ್ತ ಇಲ್ಲಿ. ಯಾಕ್ರಿ ಸಿಟ್ಯಾಗನೂ ಅದಾನೆ, ಹಳ್ಳ್ಯಾಗನೂ ಅದಾನೆ ಏನ್ರಿ. ಎಲ್ಲಾರು 4 ಮಂದಿ ಕೂತ್ರತ್ತಂದ್ರೆ ಅದು ನಡೀತದೆ. ಹಂಗೆ DC ಹೆಂಡತಿ ಏನು ಮಾಡಲು, ಸಾಯಂಕಾಲ ಒಂದು 5 ಗಂಟೆ ಸುಮಾರು ಪಾಪ ಹೊರಗಿಂದ ಕಟ್ಟಿ ಮೇಲಿಂದ ಕುಂತಾಳ, ಮಗನ ಎತ್ಕೊಂಡು ಆಡ್ಸ್ಕೋತ ಕುಂತಾಳ. ಯಾವಾಗಿಂದ ಹಿಂಗೆ ಕುಂತಾಳ, ಕುಂತ ಬಳಕ ನಿಮಗೊಂದು ಮಾತು ಹೇಳ್ತೀನಿ. ಅಲ್ಲೆಲ್ಲ ಕಾಗಿ ಗುಬ್ಬಿ ಇವೆಲ್ಲ ಹಿಂಗೆ ಹಾರಾಡ್ತಿದ್ದು ಮಗನಿಗೆ. ಮಗ ಅದು ಕಾಗಿ ಅಂತಾರೆ ನೋಡು, ಇದು ಗುಬ್ಬಿ ಅಂತಾರೆ ನೋಡು, ಹಿಂಗೆಲ್ಲ ತೋರ್ಸ್ಕೋತ ಕೂತಾಳ. ಅಟ್ ಅನ್ನೋದ್ರೊಳಗೆ ಒಬ್ಬ ಮಡಿವಾಳ್ರವ ಏನು ಮಾಡ್ಯಾನ, ಬಟ್ಟೆ ತೊಳ್ಕೊಂಡು ಬಟ್ಟೆ ಗಂಟು ಇಟ್ಕೊಂಡು ಆ ಒಂದು ಕತ್ತಿ ಮ್ಯಾಗಿಂದ ಇಟ್ಕೊಂಡು ಅವ್ರ ಮನೆ ಮುಂದೆ ಹೊಂಟಾನ. ಇದು ಹುಡುಗ ನೋಡ್ತು, ಮಮ್ಮಿ ಅತ್ತು.
ಯಾವಾಗಿಂದ ಮಮ್ಮಿ ಹತ್ತುಕೊಂಡು ಅಂದ ಯಾಕೋ ಅಂದ್ಲು. ನನಗದು ಬೇಕು ಮಮ್ಮಿ ಅತ್ತಿದು. ಯಾವುದು ಕತ್ತಿ ಕೇಳಕತ್ತ. ಈಕಿ ಅಂದ್ಲು, ಹುಚ್ಚ ಕತ್ತಿ ಗಿತ್ತಿ ಬೇಡಪ್ಪ ಅಂತ ತೊಗೊಬಾರ್ದು ನಾವು, ನಿನಗೇನ್ರಿ ಆಟಿಕೆ ಸಾಮಾನು ಕೊಡ್ತೀನಿ ನಡಿ, ಸೈಕಲ್ ಕೊಡ್ತೀನಿ ನಡಿ, ಪಟಪಟಿ ಕೊಡ್ತೀನಿ ನಡಿ, ಹಿಂಗೆಲ್ಲ ಅಂದ್ರು ಕೊಡುದು. ಇಲ್ಲ ಮಮ್ಮಿ, ನನಗೆ ಅದು ಕತ್ತಿನೇ ಬೇಕು ಕತ್ತಿಕೊಂಡು ಅಳ್ಳಕತ್ತಿದು. ಅದೇ ಕತ್ತಿ ಹೆಂಗೆ ತಂದು ಕೊಡ್ಬೇಕ್ರಿ? ಯಾಕೆ ಒಂದು ಸಾವನಂದ ಎಷ್ಟು ಸಮಾಧಾನ ಮಾಡೋದು ಸಮಾಧಾನ ಆಗಲ್ದು. ಕಾಲು ತಿಕ್ ತಿಕ್ ಅಳ್ಳಕತ್ತು, ತಲೆ ಹೊಡ್ಕೊಂಡು ಹೊಡ್ಕೊಂಡು ಅಳ್ಳಕತ್ತು. ಹ್ಯಾಂಗೆ ಮಾಡ್ಬೇಕೀಗ? DC ಬರೋ ಟೈಮ್ ಆಯಿತು, ಡ್ಯೂಟಿ ಮುಗಿಸ್ಕೊಂಡು ಅಂದ್ರೆ ಮನೆಗೆ ಬರೋ ಟೈಮ್ ಆಗ್ಯದ. ಇದು ಯಾರೇ ಒಂದು ಸವನಂದ ಅಂಗಳದಾಗ ಅಂದ್ರೆ ಕಾಲು ತಿಕ್ ತಿಕ್ ಅಳ್ಳಕತ್ತದ. ಹ್ಯಾಂಗೆ ಮಾಡ್ಬೇಕು ಹ್ಯಾಂಗೆ ಮಾಡ್ಬೇಕು ಅಂತ ಚಿಂತೆ ಮಾಡಿದ್ರೆ ಬಂದೇ ಬಿಟ್ಟವ್ DC. ಹಂಗೆ ಬಂದು ನೋಡ್ದ, ಹುಡುಗ ಕಾಲು ತಿಕ್ ತಿಕ್ ಅಳ್ಳಕತ್ತಿತ್ತು. ಹೋಗನೆ ಹೆಂಡತಿಗೆ ಒಂದು ಏಟು ಕೊಟ್ಟ. ಹೆಂಡತಿಗೆ ಯಾವಾಗನ ಹೆಂಡತಿಗೆ ಅಂದ ಹೊಡೆದ. ಈಕೆ ಅಂದು, ನನಗೆ ಯಾಕೆ ಹೊಡೆದ್ರಿ ಅಂದ್ಲಕ್ಕಿ. ನಿನಗೇನು ಹೇಳಿದ್ದೆ ನಾನು? ನನ್ನ ಮಗ ಅಳ ನೋಡಿ ನನ್ನ ಕಿವ್ಯಾಗ ಅಂದ ಬೀಳಬಾರ್ದು ತಗೊಂಡು ಹೇಳಿನಿಲ್ಲ ನನಗೆ, ಯಾಕೆ ಅಳಕತ್ತದ ಅದು? ಖಬರ್ದಾರ್ ಅಂದ್ ಇನ್ನೊಮ್ಮೆ ಮಾತಾಡಿದೆ ಅಥವಾ ನೀ ಇನ್ನೊಮ್ಮೆ ಹೊಡೆದೆ ತಗೊಂಡು ಖಬರ್ದಾರ್. DC ನೀ ಅಲ್ಲಿ ಆಫೀಸ್ನಾಗ, ನನ್ನ ಮನ್ಯಾಗ ನೀ PC ನೀ ಏನ್ರಿ? ಹಾಂ, ನೀ ಎಲ್ಲಾರ ಅಂದ್ರೆ DC ತಲೆಯಾಗ ಇಟ್ಕೊಂಡು ಮನೆಗೆ ಬಂದು ಎನ್ನಿ ಮತ್ತೆ ಯಾಕೆ ಅಳಕತ್ತದ ಇದು? ಅಲ್ಲ, ಇದು ತಿಲ್ಲ ಕೇಳಿದ್ರೆ ಅಂದ ಕೊಡ್ತೀನಿ, ಉಣ್ಣ ಕೇಳಿದ್ರೆ ಅಂದ ಕೊಡ್ತೀನಿ, ಏನ್ರಿ ಏನ್ರಿ ಅಡಿಗೆ ಸಾಮಾನು ಕೇಳಿದ್ರೆ ಕೊಡ್ತೀನಿ, ಮತ್ತೆ ಇದು ಏನು ಕೇಳಕತ್ತದ ಅಂದ. ಇದು ಕತ್ತಿ ಕೇಳಕತ್ತದ ಅಂದ. ಅವ ಅಂದ, ಕತ್ತಿ ಹೆಂಗೆ ಕೇಳ್ತದ ಅಂದ. ಇಲ್ಲ, ಅದು ಕತ್ತಿನೇ ಕೇಳಕತ್ತದ, ನಾ ಸಮಾಧಾನ ಮಾಡ್ತೀನಿ ತಡಿ ಎತ್ತಿಕೊಂಡು ಇಮವ ಅದ. ಪಾಪು ನಡಿಯೋ, ನನಗೆ ಕಾರ್ನಾಗ ಹೋಗೋ ನಡಿ. ಇಲ್ಲ ಪಪ್ಪ, ನನಗೆ ಅದು ಅದೇ ಬೇಕು ಪಪ್ಪ, ಕತ್ತಿನೇ ಬೇಕು ಪಪ್ಪ. ನಿನಗೆ ಪಟ ಪಟ ಮ್ಯಾಗ ಹೋಯ್ತೀನಿ, ಗಾಡಿ ಸೈಕಲ್ ಮಟ್ಟ ಮ್ಯಾಗ ಕರ್ಕೊಂಡು ಹೋಗಿ ನಡಿ. ಇಲ್ಲ, ನನಗೆ ಅದು ಕತ್ತಿನೇ ಬೇಕು. ಇವ ನಮ್ಮದು ಹ್ಯಾಂಗ ಅಂದ. ನಿನ್ನ ಮಗ ಸಮಾಧಾನ ಆಗ್ಬೇಕಾರೆ ಕತ್ತಿ ತೊಗೊಂಬ ಅಂದ್ಲ. ಹಾಂ, DC ಏನೇ ಜಿಲ್ಲಾಧಿಕಾರಿ ಇದೀನಿ, ನನ್ನ ಮನೆಗೆ ಅಂದ್ರೆ ಕತ್ತಿ ಹೆಂಗೆ ತರೋದು ನಾ? ಕತ್ತಿ ಹೆಂಗೆ ತರೋದು? ಮತ್ತೆ ಒಲ್ಲೆ ಅಂದ್ರೆ ಬಿಡು, ನಿನ್ನ ಮಗ ಅಳತ್ತದ, ನಾ ಏನು ಮಾಡಲಿ ಅಂದ್ಲಕ್ಕಿ. ಮತ್ತೆ ಈಗ ಹ್ಯಾಂಗೆ ಮಾಡ್ಬೇಕು? ಅದಕ್ಕೆ ಸಮಾಧಾನ ಮಾಡ್ಬೇಕಲ್ಲ. ಅಕ್ಕಿ ಅಂದ್ಲು, ಒಂದು ಕೆಲಸ ಮಾಡ್ರಿ ಅಂದ್ಲು. ಏನು ಕೆಲಸ? ಒಂದು ಅರ್ಧ ತಾಸು ನೀವೇ ಕತ್ತಿ ಆಗ್ರಿ ಅಂದ್ಲು. ಗಂಡಗ್ರಿ ಗಂಡಗ ಕತ್ತಿ ಆಗ್ರಿ ಅಂದ್ಲು. ಅಂದನ್ ಕೊಡ್ಲ ಕಪಾಳ. ನಾ ದೊಡ್ಡ ಅಧಿಕಾರಿಯಾಗಿ ನಾ ಕತ್ತಿ ಆಗಲ್ಲ ಅಂದ. ಒಲ್ಲೆ ಅಂದ್ರೆ ಬಿಡು, ನಿನ್ನ ಮಗ ಅಳತ್ತ, ನಾ ಏನು ಮಾಡಕ್ಕೆ? ಮತ್ತೆ ಹ್ಯಾಂಗೆ ಮಾಡೋದು ಅಂದ. ಸುಮ್ಮ ಒಂದು ಅರ್ಧ ತಾಸು ಸಾಕು ಕತ್ತಿ. ಹೆಂಡತಿ ಮತ್ತೆ ಯಾರು ಕೇಳಲ್ರಿ? ಎಲ್ಲರೂ ಕೇಳಬೇಕು. DC ಇದ್ರೇನು, ಪೊಲೀಸ್ ಇದ್ರೇನು, ಯಾರಿದ್ರೇನು, ಎಲ್ಲರೂ ಕೇಳಬೇಕಲ್ರಿ. ಕೇಳಿಲ್ಲ ಅಂದ್ರೆ ನಮ್ಮಲ್ಲಿ ಒಬ್ಬ ಅಕ್ಬರ್ ರಾಜ ಅಂದೇನಂತ, ಯಾರ್ಯಾರು ಹೆಂಡತಿ ಮಾತು ಕೇಳ್ತಿರ ಅವರೆಲ್ಲ ಬರ್ರಿ ಅಂತಂದಂತ. ಎಲ್ಲರೂ ಬಂದರು. ಯಾರ್ಯಾರು ಹೆಂಡತಿ ಮಾತು ಕೇಳ್ತಿರಪ್ಪ ಕೈ ಎತ್ತಿರಿ ಅಂದ್ರತ್ತ. ಎಲ್ಲವೂ ದಡ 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 ಕೈ ಎತ್ತದು. ಎಲ್ಲರೂ ನಾ ಕೇಳ್ತೀನಿ, ನೀ ಕೇಳ್ತೀನಿ, ನಾ ಕೇಳ್ತೀನಿ, ನೀ ಕೇಳ್ತೀನಿ, ಎಲ್ಲರೂ ಕೈ ಎತ್ತದ್ರು. ಒಬ್ಬನೇ ಒಬ್ಬ ಕೈ ಕೆಳಗೆ ಬಿಟ್ಕೊಂಡು ನಿಂತಿದ್ದ. ರಾಜ ಅವನ್ ನೋಡಿ ಖುಷಿ ಪಟ್ಟ, ಏನಪ್ಪ ಎಲ್ಲರೂ ಹೆಂಡತಿ ಮಾತು ಕೇಳೋರು ಯಾರ, ನೀವು ಒಬ್ಬರು ಎದಿಲ್ಲ ಹೆಂಡತಿ ಮಾತು ಕೇಳಾರ್ದವ ಅಂದ. ಅವಾಗ ಅವ ಅಂದ, ನಾ ಯಾಕೆ ಕೇಳಂಗಿಲ್ಲ ಓಯಪ್ಪ, ಆಕೆ ಕೇಳಿ ಮ್ಯಾಕ್ ಎತ್ತೀನಿ ಅಂದವ. ಇವ್ರೇನ ಸ್ವಂತ ಧೈರ್ಯ ಮಾಡ್ರಿ ಎತ್ತ್ಯಾರ. ಅವ ಹೆಂಡತಿ ಕೇಳಿನ ಕೈ ಮ್ಯಾಕ್ ಎತ್ತೀನಿ ಅಂದವ. ಹೆಂಗದ್ರ ಪರಿಸ್ಥಿತಿ?
ಹಂಗ ಏನ್ರಿ ಹೆಂಡ್ತಿ ಮತ್ತೆ ಕೇಳಾರ್ದವ್ರು ಯಾರು ಅಂತೀರಿ ನೀವು? ಪಾಪ DCನೂ ಕೇಳಬೇಕಾಯ್ತು. ಮತ್ತೆ ಹ್ಯಾಂಗೆ ಮಾಡ್ತೀವಿ ಅದನ್ನೆಲ್ಲ ಮಾಡ್ತೀನಿ ಬಾ ತಗೊಂಡು ಒಳಗೆ ಕರ್ಕೊಂಡೋಗಿ ಅಂಥದ್ದು ಇಂಥದ್ದು ಎಲ್ಲ ಸುತ್ತಿ ಮಾಡಿ ಏನ್ರಿ ಬಗ್ಗಿ ನಿಂದ್ರಿಸಿ. ಇದಕ್ಕಿಂತ ಅವಾಗೆಲ್ಲ ಶ್ರೀಶೈಲಕ್ಕೆ ಹೋಗಿ ಸುಪ್ಲಿ ಎತ್ತಿಕೊಂಡು ಮರ ತರ್ತಿದ್ರು ನೋಡು, ಸಣ್ಣ ಮರ, ಇದಕ್ಕೆ ಮಾರಿಗಿರಿ ಕಟ್ಟಿ ಅಗ್ದಿ ಟೀಪ್ ಟಾಪ್ ಮಾಡಿ ಸೇಮ್ ಕತ್ತಿ ಮಾಡ್ದಂಗೆ ಮಾಡಿದ್ಲು. ಮಾಡಿ ಅದಕ್ಕೊಂದು ಹಗ್ಗ ಕಟ್ಟದ್ಲು. ಹಗ್ಗ ಕಟ್ಟಿ ಹೊರಗೆ ಕರ್ಕೊಂಡು ಬಂದ್ಲು. ಏ ಪಾಪು ಅಂದ್ಲು. ಏನು ಮಮ್ಮಿ ಅಂತಿದು? ನಿಮ್ಮಪ್ಪ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ನನ್ನ ಗಂಡ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ಬತ್ ನೋಡಯ್ಯಪ್ಪ ಕತ್ತಿ ಅಂದ್ಲು. ಕತ್ತಿ ಅಂದ್ಕೊಂಡು ಇವನು ಹೊಟ್ಟಾಗ ಸಂಕಟ, ಅವ್ನು ಹೆಂಡತಿ ನನ್ನ ಕತ್ತಳಲ್ಲ, ಯಾರಿಗೆ ಹೇಳ್ತಾನ ಏನ್ರಿ? ಇದು ಹುಡುಗಿದ್ರಂದಾಗ ತಗೋಯಪ್ಪ ಆಟ ಆಡತ್ತುಕೊಂಡಂದು ಯಾವಾಗ ಕೊಟ್ಟು ಕೊಳ್ಳೇನ ಅವಾಗ ಇದು ಹುಡುಗಂತ ಮಮ್ಮಿ ಅತ್ತು. ಏನತ್ತಮ್ಮ ಅದ್ರಕ್ಕ ಇದೆ ಚಂದದ ಮಮ್ಮಿ ಕತ್ತಿ ಅತ್ತು. ಹೌದಪ್ಪ ಆಡು ಆಡು ಹೋಗತ್ತಿಕೊಂಡು ಕೊಟ್ಟು ಯಾವಾಗ ಅಂದ್ರೆ ಹೆಂಗದಂದ ಆ ಹಗ್ಗ ಹಿಡ್ಕೊಂಡು ಹೆಂಗೆ ತಿರ್ಗಾಡಿ ಬರ್ತಿತ್ತು. ಬರೋದಕ್ಕೆ ಸುಮಾರು ಕುಂದ್ರಬೇಕಿಲ್ಲ ಪಾರ. ಆ ಮಮ್ಮಿ ಹತ್ತಿದು ಮತ್ತೇನು ಬೇಕತ್ತಮ್ಮ, ಇದ್ರ ಮ್ಯಾಲ ಗಂಟಿಲ್ಲಲ್ಲ ಮಮ್ಮಿ ಅತ್ತು. ಅದು ಗಂಟು ಇಟ್ಕೊಂಡು ಹೋಗಿದ್ದೆ ನೋಡಿತ್ತಲ್ಲ, ಇದ್ರ ಮ್ಯಾಲ ಗಂಟಿಲ್ಲಲ್ಲ ಮಮ್ಮಿ ಹ್ಯಾಂಗ್ರಿ ಏನು ಯಾವ್ರಿಗೆ ಗೊಳೆ ಮಾಡಿ ಕಟ್ಟಂದವ, ಯಾವ್ರಿಗೆ ಗೊಳೆ ಮಾಡಿ ಕಟ್ಟು. ಆಯ್ತು ಅವನು ಡ್ಯೂಟಿಗೆ ಹೋಗಿ ಪ್ಯಾಂಟ ಕೋಟ್ ಎಲ್ಲ ಕೂಡಿ ಅಂದ ಗೋಳೆ ಮಾಡಿ ಕಟ್ಟಲ್ಲು. ಕಟ್ಟಿ ಅಂದ ಗಂಟು ಇಟ್ಲು. ಮತ್ತೆ ಇದು ಗಂಟು ಹೊತ್ಕೊಂಡು ತಿರ್ಗಾಡ್ಲಕತ್ತು. ತಿರ್ಗಾಡಿ ಬಂದ ಬಳಿಕ ಸುಮ್ಮಿರ್ಬೇಕಿಲ್ರಿ. ಇದು ಇದ್ರ ಫಾಸ್ಟ್ ನಡೆಯಲ್ದ ತಗೊಂಡು ಅಲ್ಲೇ ಒಂದು ಬಡಗಿ ಬಿದ್ದಿತ್ತು. ಬಡಗಿ ತೊಗೊಂಡು ಚಮ್ಮನ ಹೊಡಿತು. ಹೊಡೆದು ಕೊಳ್ಳರಿ ಇದು ಒಳಗೆ DC ಅಪ್ಪೋ ಅತ್ತಿತ್ತು. ಯಾರಿಗೆ ಹೇಳ್ತಾನ ಏನ್ರಿ? ಹಂಗೆ ಹೊಡೆಸ್ಕೊಂಡು ತಿರ್ಗಾಡಕತ್ತು. ತಿರುಗಾಡಿ ಬಂದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ, ಸಮಾಧಾನ ಆಗಲಿಲ್ಲ. ಮತ್ತು ಮಮ್ಮಿ ಅತ್ತು. ಮತ್ತೇನು ಬೇಕತ್ತಮ್ಮ, ಇದ್ರ ಮ್ಯಾಲೆ ನನಗೂ ಕುಂದ್ರಸು ಮಮ್ಮಿ ಅತ್ತು. ಏನು ಮಗನೇ ಅದ ತಗೊಂಡು ಎತ್ತಿ ಕುಂದ್ರಸದ್ಲು. ಗಂಡ ಇದು ಗಂಟ ಮಗನ ಕುಂದ್ರಸ್ಕೊಂಡು ತಿರುಗಾಡ್ಲಕತ್ತ. ಮೊಳಕಾಲು ಬ್ಯಾನಿ ಹಾಕಿದ್ದು ಹೇಳ್ತಾನೆ ಯಾರಿಗೆ ಏನ್ರಿ? ಹಂಗೆ ತಿರುಗಾಡ್ತಿದ್ದ. ಮತ್ತಿದು ಫಾಸ್ಟ್ ಹೋಗಲ್ದ ಅಂತಂದು ಮತ್ತೆ ಹೊಡ್ಯಾವ, ಹೊಡೆದ್ಕೊಂಡು ಮತ್ತೆ ಓಡವ. ಇಟ್ಟಾದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ, ಮಮ್ಮಿ ಅತ್ ಮತ್ತೆ ಅಳಕತ್ತು. ಮತ್ತೇನತ್ತಮ್ಮ, ಇದ್ರ ಮ್ಯಾಲೆ ನೀನು ಕುಂದ್ರು ಮಮ್ಮಿ ಅತ್ತು. ಹಂಗೆ ಮಾಡ್ದು, ಇದ್ರ ಮ್ಯಾಲೆ ನೀನು ಕುಂದ್ರು ಮಮ್ಮಿ ಅತ್ತು. ಅವಾಗ ಅವ ಅಂದ, ಆಕೆ ಅಂದ್ಲು, ಅಯ್ಯೋ ತಮ್ಮ ನಾ ಕುಂದ್ರಬಾರ್ದಪ್ಪ, ನಾ ಕುಂದ್ರಬಾರ್ದತ್ತ ಆಕೆ, ಇದು ದೇವ್ರಿದ್ದಂಗೆ ರೀ ಅಂದ್ಲಕಿ. ಅವ ಅಂದ, ಹುಸುಗೊಟ್ಟಿ ಎಲ್ಲಿ ದೇವರು ಎಲ್ಲಿ ದೇಂಡ್ರು, ಈ ಸದ್ಯ ನಾ DC ಅಲ್ಲ, ಈ ಸದ್ಯ ನಾ ನಿನ್ನ ಗಂಡ ಅಲ್ಲ, ನಾ ಏನದೀನಿ ಕತ್ತಿದ್ದೀನಿ ಕೂತು ಬಿಡು ಅಂದವ. ಅದೇ ಹ್ಯಾಂಗೆ ಕುಂದ್ರಾಕ ಬರ್ತದ್ರಿ? ನೀವೆಲ್ಲ ಗಂಡ ಅಂದ್ರೆ ದೇವ್ರಿದ್ದಂಗೆ, ಗಂಡ ಅಂದ್ರೆ ಪರಮಾತ್ಮ ಇದ್ದಂಗೆ. ನಾವೊಮ್ಮೆ ಪ್ರವಚನಕ್ಕೆ ಹೋದಾಗ ಒಂದು ಮಾತು ಹೇಳಿದ್ವಿ ಒಬ್ಬಾಕೆ ಎಲ್ಲ ಪುರಾಣದ ಹೆಣ್ಮಕ್ಳಿಗೆ, ನೋಡವ್ವ ನಿಮ್ಮ ಯಜಮಾನ್ರ ಆಯುಷ್ಯ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ಏನ್ರಿ, ನಿಮ್ಮ ಯಜಮಾನ್ರಿಂದ ಆಯುಷ್ಯ ಹೆಚ್ಚಾಗಬೇಕಾಗಿತ್ತು ಅಂದ್ರೆ, ನಿಮ್ಮ ಮುತ್ತೈತನ ಹೆಚ್ಚಿಗೆ ಆಗ್ಬೇಕಾಗಿತ್ತು ಅಂದ್ರೆ ನಿಮಗೆ ಒಂದು ಕೆಲಸ ಮಾಡ್ಬೇಕು. ಏನು ಕೆಲಸ?
ಪ್ರತಿನಿತ್ಯ ನೀವು ಗಂಡನ ಪಾದ ಪೂಜೆ ಮಾಡ್ಕೋರಿ. ಏನ್ರಿ, ಪ್ರತಿನಿತ್ಯ ಮುಂಜಾನೆ ಅದು ಕೂಡ ಸ್ನಾನ ಮಾಡ್ಕೊಂಡು ಗಂಡ ಸ್ನಾನ ಆದ ಕೂಡಲೇ ಮೊದಲಿಂದ ಗಂಡನ ಪಾದ ಪೂಜೆ ಮಾಡ್ಕೊಂಡು ದಿನ ಗಂಡನ ಪಾದೋದಕ್ಕೆ ತಗೋರಿ. ಒಂದು ವೇಳೆ ಗಂಡ ಎಲ್ಲಾರು ಊರಿಗೆ ಹೋಗೋದು ಗೊತ್ತಾಯ್ತು ಅಂದ್ರೆ ಇವತ್ತು ಮಾಡಿದ ಪಾದ ಪೂಜೆ ಮಾಡಿದ್ದೆ ಪಾದೋದಕ್ಕೆ ಒಯ್ದು ಒಂದು ಬಟ್ಟಲ್ದಾಗ ಹಾಕಿ ಜಗಲಿ ಮ್ಯಾಗ ಇಡ್ರಿ. ಅವನ ಗಂಡನ ಮನ್ಯಾಗ ಅಂದ ಫೋಟೋ ಇತ್ತು ಅಂತಂದ್ರೆ ಅವ ಗಂಡ ಊರಿಗೆ ಹೋಗಿದ್ನಂದ್ರೆ ಅವನ ಫೋಟೋ ಪೂಜೆ ಮಾಡಿ ಇವೇನು ಜಗಲಿ ಮ್ಯಾಗ ಪಾದಕ್ಕೆ ಇಟ್ಟಿರ್ತಾರ ಪಾದದ ಕೊಡ್ರಿ ಎಂದಿನ. ಒಬ್ಬ ಹೆಣ್ಮಗಳು ಏನು ಮಾಡ್ಯಾಳ, ಅದು ದೊಡ್ಡ ಗದ್ದಲ ಐತ್ರಿ. ನಾವು ಒಬ್ಬ ಹೆಣ್ಮಗಳು ಏನು ಮಾಡ್ಯಾಳ, ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೇ ಮರ್ತಾಳ. ಗಂಡ ಬರೇ ಫೋಟೋ ಪೂಜೆ ಮಾಡ ಅಂತಾರ ಅನ್ನೋದು ಅಟ್ಟೆ ತಲೆಯಾಗದಕ್ಕಿ. ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕಿ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕಿ. ಏನ್ರಿ, ಗಂಡ ಊರಾಗಿದ್ರು ಫೋಟೋನೇ ಪೂಜೆ ಮಾಡಕ್ಕಿ, ಗಂಡ ಊರಿಗೆ ಹೋದ್ರೂ ಫೋಟೋನೇ ಪೂಜೆ ಮಾಡಕ್ಕಿ. ಅದು ಗಂಡ ಅಲ್ಲೇ ಕೂತಿರ್ತಿತ್ತು. ಈಗ ಎತ್ತರ ಮ್ಯಾಗ ಗಂಡನ ಫೋಟೋ ಹಾಕ್ಯಾಳ, ಹಿಂಗೆ ಹಾಕ್ಯಾಳ, ಸ್ಟೂಲ್ ಮ್ಯಾಗ ನಿಂತಂದ್ರೆ ಅದಕ್ಕೆ ದಿನ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗಾಕಿ ಹಿಂಗೆಲ್ಲ ಮಾಡಕ್ಕೆ ಅದು ಗಂಡ ಅಲ್ಲೇ ಕೂತಿರ್ತಿತ್ತು. ಈಕಿ ಪೂಜೆ ಮಾಡಕ್ಕೆ ಅದು ಡ್ಯೂಟಿ, ನನ್ನ ಡ್ಯೂಟಿ ಟೈಮ್ ಆಗ್ಯದ, ಒಂದಿಟ್ಟು ಏನ್ರ ಹೊಟ್ಟಿಗೆ ಹಾಕು, ಬರೀ ತಿನ್ಲಕ್ಕೆ ಸಾಯ್ತದಿದ್ರ ಬಾಯ ಮಣ್ಣು. ನಮ್ಗೆ ಆ ಪೂಜೆ ಮಾಡ್ಬೇಕು, ಪೂಜೆ ಗಂಡಗ ಅವಂದೇ ಫೋಟೋ ಪೂಜೆ ಮಾಡ್ಲಕತ್ತಾಳ, ಅವನಿಗೆ ಬೈಲಕತ್ತಾಳ. ಹಂಗೆ ಮಾಡ್ತೀರಿ. ನಮ್ಗೆ ಬರೇ ಪೂಜೆ ಹತ್ಯದ ನಮಗ, ನಿನಗೆ ಬರೇ ತಿನ್ನೋದು ಹತ್ಯದ ಏನ್ರಿ. ಅದು ಇದ್ರಪ್ಪೋ ಅನ್ನೋದು ಅಂಜಿ ಸುಮ್ ಕುಂದ್ರ. ಮತ್ತು ಮರದ ಕಡೆಗೆ ಒಂದು ಕಪ್ ಚಾರೆ ಕೂಡ ಬರೇ ಕುಡಿಯೋದೇ ಮಾಡು, ನನಗೆ ತಂದಿಟ್ಟಿದ್ದೆ, ಅದಕ್ಕೆ ತಂದಿಟ್ಟಿದ್ದೆ ನಾನು. ಹಂಗೆ ಪೂಜೆ ಮಾಡಾಕಿ ಒಂದು ದಿವಸ ಏನಾಗ್ಯದ, ಆಕಿನ ಮನೆ ಸ್ಟೂಲ್ ಯಾರೋ ಒಯ್ದಾರ ಒಯ್ದಾರ ಒಯ್ದ ಮೊದಲೇಕೆ ದಪ್ಪನ ಹೆಣ್ಮಗಳು ಒಯ್ದಾರ ಸ್ಟೂಲ್ ಒಯ್ಯಾದ್ರಾಗ ಅಂದ ಮತ್ತೆ ಈಕೆ ಪೂಜೆ ಮಾಡ್ಬೇಕಾರೆ ಗಂಡನ ಫೋಟೋ ಆ ಕಡೆ ಈ ಕಡೆ ನೋಡಿದ್ರೆ ಏನೂ ಕಾಣಲಿಲ್ಲ. ಇವ ಪೇಪರ್ ಓದ್ಕೋತ ಕೂತಿದ್ದ. ರೀ ಯಾಕ ಬಂದರೆ ಬಾ, ಅಲ್ಲೇ ಕೂತ ಕೇಳ್ತ ಬಂದರೆ ಬಾ ಬಾ ಅಂದ ಕೂಡ ಪಾಪ ಯಾಕೆ ಹೇಳ, ಸುಮ್ಮ ಪೇಪರ್ ಓದಕತ್ತಾನ, ಬಂದ್ರೆ ಬಾ ಅಂದ ಕೂಡ ಇದು ಏನೋ ಕತೆ ಇದ್ದಿರ್ಬೇಕಂತೇಳಿ ಬತ್ತು ಅಂದ್ರೆ ಬಗ್ಗೆ ನಿಂದಿರ್ರಿ ಅಂದು ಹೇಳಣ. ಯಾಕ ಅಂದ, ಬಗ್ಗೆ ನಿಂದ್ರು ನಿಂದ್ರು, ಅದು ಏನೋ ಕಿವ್ಯಾಗ ಹೇಳ್ತದ ನತ್ತುಕೊಂಡಂದು ಪಾಪಿದ ಬಗ್ಗೆ ಅದು ಬಗ್ಗಿ ನಿಂದ್ರಾಗ ಟಣ್ಣನಾಗ ಜಿಗದು ಇವನ ಮೇಲೆ ನಿಂತಾಳ. ನಿಂತು ಫೋಟೋ ಪೂಜೆ ಮಾಡಕದ, ಯಪ್ಪ ಜಲ್ದಿ ಇಳಿ ಜಲ್ದಿ ಇಳಿ ಅಂತ ಅದು ಹತ್ತದ, ನೀ ಸುಮ್ಮನೆ ನಿಂದ್ರಿ, ನೀ ಇನ್ನ ಪೂಜೆ ಮಾಡ್ಬೇಕು ನಾ ಹೇಳ್ರಿ. ಕೈಯಾಗ ತೊಡಿ ವಿಭೂತಿ ಹಚ್ತಾಳ, ಕುಂಕುಮ ಹಚ್ತಾಳ, ಊದಿನ ಕಡ್ಡಿ ಬೆಳಗ್ತಾಳ. ಅವ ಅಂದ ಇಳಿಯ ಇಳಿ ಅತ್ತವ ಅಂತಾರ, ಅಯ್ಯ ತಡಿ ನಾ ಇನ್ನ ಮಂಗಳಾರತಿ ಬೇಕು, ಜಯ ಮಂಗಲ ನಿತ್ಯ ತಾಳ. ಯವ ಅಂತ ನೀ ಮಂಗಳಾರತಿ ಮಾಡಿದ್ರೆ ನನ್ನ ಪುಣ್ಯತಿಥಿ ಹಾಕದ ಇಳಿಯತ್ತವ ಅಂತಾನ. ಹೆಂಗೆ ಮಾಡ್ತೀರಿ? ಹಾಂ, ಗಂಡನ ಮ್ಯಾಗ ಅಟ್ಟ ಭಕ್ತಿ ಅಕ್ಕಂದು.
ಹೆಂಗೆ ಮಾಡ್ತೀರಿ? ನಾ ಹೇಳಿ ನಾ ಅವ ಆಮೇಲೆ ಬಂದು ಜಗಳಕ್ಕೆ ನನಗೆ, ನೀವು ಏನು ಹೇಳಿರಿ ಮುತ್ತಾರೆ ಪುರಾಣದಾಗ ನೀವು ಹೇಳ್ತೀನಿ. ನಮ್ಮ ಮನ್ಯಾಗಿಂದ ಇದು ನಾ ಊರಾಗಿದ್ರೆ ಹೊಟ್ಟೆಗೆ ಅನ್ನ ಹಾಕದು ನನ್ನ ಫೋಟೋ ಪೂಜೆ ಮಾಡ್ಲಕತ್ತದ. ಅವ ಬಂದು ಜಗಳ ತೆಗೆದ ಹಿಂಗೆ ಹಾಕವ ಭಕ್ತಿ ಭಾಳ ಪಾಪ ಈಕೆ ಏನಂತಾಳ, ಗಂಡ ಅಂದ್ರೆ ದೇವ್ರಿದ್ದಂಗ, ನೀವೆಲ್ಲ ನಿಮಗೆ ಹೆಂಗೆ ಮ್ಯಾಕ್ ಕುಂದ್ರಲ್ರಿ ಬ್ಯಾಡ್ರಿ ಅಂತ ಎಲ್ಲ ಅಂದ್ಲು. ಹುಚ್ಚಿಗೆ ಸದ್ಯ ನಾ ಏನು ಅಲ್ಲ, ನೀ ಸುಮ್ಮ ಕೂತ್ ಬಿಡು ಕತ್ತಿದೆ ನಾನು. ಈಕೆ ಏನು ಮಾಡ ಅದು ಅಳ್ಳಕತ್ರಿ ಹುಡುಗ. ಮತ್ತು ಡುಬ್ಬಕ್ಕೆ ನಮಸ್ಕಾರ ಮಾಡಿ ಮ್ಯಾಲ ಕೂತಳು. ಗಂಟ ಮಗನಿಗೆ ಹೆಣ್ತಿನ ಹೊತ್ಕೊಂಡು ಮೊಳಕಾಲೆಲ್ಲ ಕೆತ್ತಿ ಹೋಗ್ಯಾವ, ರಾಮ ರಕ್ತಾಗ್ಯಾವ ಅಂಗಯ್ಯ ಮೊಳಕಾಲ ಹಂಗೆ ತೊಗೊಂಡು ತಿರುಗಾಡ್ಲಕತ್ತು. ಇದು ಒಳಗೆ ಅಳತಿತ್ತಿದ್ದು DC. ಯಾವಾಗ ಹಂಗೆ ತೊಗೊಂಡು ತಿರ್ಗಾಡಕತ್ತ ಕೂಡ ಮತ್ತೆ ಹಿಂಗೆ ತಿರ್ಗಾಡ ಒಳಗೆ ಗಪ್ಪ ಆಗ್ಬೇಕಿಲ್ರಿ ಮಮ್ಮಿ ಅತ್ತು. ಮತ್ತೇನತ್ತಮ್ಮ ಇದು ಅದ್ರಂಗೆ ಒದರಲಾಗ್ಯದಲ್ಲ ಮಮ್ಮಿ ಅತ್ತಿದು. ಏನ್ರಿ ಇದು ಅದ್ರಂಗೆ ಒದರಲಾಗ್ಯದಲ್ಲ ಮಮ್ಮಿ. ಅವಾಗ ರೀ ಅಂದ್ಲು ಸುಮ್ಮ ಕುಂದ್ರ ನಾವು ಹಂಗೂ ಕತ್ತೆಗಿನ ಹಿಂಗೂ ಕತ್ತೆಗಿನ ಒದರೇ ಬಿಡ್ತೀರಿ ತಿಳ್ಕೊಂಡು ಹೈಕ್ಯಾ ಹೈಕ್ಯಾ ಅನ್ನತ್ತು. ಏನ್ರಿ DC ಕತ್ತೇನು ಕತ್ತೆಲ್ಲ ಅಂತ ದೊಡ್ಡ ಅಧಿಕಾರಿ ಇದ್ರು ಏನ್ರಿ ಮಗನ ಸಮಾಧಾನ ಸಲುವಾಗಿ ಹೆಂಡತಿ ಕೈಯಾಗ ಕತ್ತಿ ರೂಪದಿಂದ ಹೆಂಗೆ ತಾಳನೋ ಅಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮ ಒಬ್ಬ ಸದ್ಗುರುನಾಥನ ಕೈಯಾಗ ಏನ್ರಿ ಸದ್ಗುರುನಾಥನ ಕೈಯಾಗ ಒಂದು ಇಷ್ಟಲಿಂಗವಾಗಿ ಅಂದ ಪರಿಣಾಮ ಬೇರೆ ಸಣ್ಣವಾಗಿ ಅಂದ ಬಂದು ನಮ್ಮ ಅಂಗೈಯಾಗ ಅಂದ ಕುಂತ. ಏನ್ರಿ ಕಲ್ಪನೆಯಲ್ಲಿ ಹೆಂಗ DC ಒಬ್ಬ ಹೆಂಡತಿ ಕೈಯಾಗಂದ ಕತ್ತಿ ರೂಪ ಅಂತಕ್ಕಂಥ ಹೆಂಗೆ ತಾಳಬೇಕಾಗ್ಯದೋ, ಇಲ್ಲಿ ಒಬ್ಬ ಪರಮಾತ್ಮ ಗುರುವಿನ ಕೈಯಾಗಂದ ಇಷ್ಟಲಿಂಗವಾಗಿ ನಮ್ಮ ಅಂಗೈಯಾಗಂದ ಬಂದು ಕುಂತಾನೆ. ಆ ಅಂಗೈಯೊಳಗಿರ್ತಕ್ಕಂಥ ಲಿಂಗವನ್ನು ನಾವು ಪಡಿಬೇಕಾಗಿತ್ತು ಒತ್ತಿಕೊಂಡಂದ್ರೆ ನಾವು ಗುರುವಿನ ಬಳಿಯಿಂದ ಇರಬೇಕು, ಆ ಗುರುವಿನ ಹತ್ತಿರದ ಹೋಗಬೇಕು, ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅಂದಾಗ ಮಾತ್ರ ಸದ್ಗುರುನಾಥ ನಮಗೆ ಇಷ್ಟಲಿಂಗ ಅಂತಕ್ಕಂಥ ಕೊಡ್ತಾನೆ. ಅದಕ್ಕಾಗಿಯೇ ಇಲ್ಲಿ ಮಲ್ಲಮ್ಮಳನ್ನು ಆ ಗುರುವಿನ ಹತ್ತಿರದ ಕರ್ಕೊಂಡು ಬಂದಾರೆ. ಸದ್ಗುರುನಾಥ ನಿನ್ನಲ್ಲಿರ್ತಕ್ಕಂಥ ಜ್ಞಾನ ಅಂತಕ್ಕಂಥ ನೀಡಿ ನನ್ನ ಮಗಳಿಗೆ ಅಂದ್ರೆ ಇಷ್ಟಲಿಂಗ ಅಂತಕ್ಕಂಥದ್ದು ಏನು ಧಾರಣೆ ಮಾಡಬೇಕು ಏನ್ರಿ, ಅವಳಿಗೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿ ಅವಳ ಬದುಕು ಅಂತಕ್ಕಂಥ ಉದ್ಧಾರ ಮಾಡಬೇಕು ಅಂತನ್ನುವಂಥದ್ದನ್ನು ವಿಚಾರ ಇಟ್ಟುಕೊಂಡು ತಂದು ಮಲ್ಲಮ್ಮಳನ್ನು ಯಾವಾಗ ಗುರುವಿನ ಹತ್ತಿರದ ತಂದು ಬಿಟ್ಟರು, ಆ ಸದ್ಗುರುನಾಥ ಮಲ್ಲಮ್ಮಳಿಗೆ ತನ್ನಲ್ಲಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ಕೂಡ ನೀಡಾಕತ್ತ. ಏನ್ರಿ ಅವತ್ತಿನ ದಿನಮಾನದೊಳಗೆ ಅಂದ್ರೆ college, high school, primary school, English, Hindi ಇವು ಯಾವ ಕೂಡ ಇದ್ದಿದ್ದಿಲ್ಲ. ಅವಾಗೆಲ್ಲ ಏನಿದ್ರು ಕೂಡ ಗುರುಕುಲದೊಳಗೇ ಇರಬೇಕು. ಅದು ಹೆಣ್ಣರು ಇರಲಿ ಗಂಡರು ಇರಲಿ ಏನ್ರಿ ಗುರುಕುಲದೊಳಗೆ ಇದ್ದಾನೆ ಏನೆಲ್ಲ ಜ್ಞಾನ ಅಂತಕ್ಕಂಥ ಪಡಿಬೇಕು ಪುಣ್ಯಾತ್ಮರೇ. ಅಂಥ ಜ್ಞಾನವನ್ನು ಮಲ್ಲಮ್ಮ ಎಲ್ಲಿ ಪಡಿಲಿಕ್ಕತ್ತಾಳ? ಅಷ್ಟಾವರಣ, ಷಡಸ್ಥಲ, ಪಂಚಾಚಾರ ಅನ್ನತಕ್ಕಂಥ ಏನ್ರಿ ಇವೆಲ್ಲ ನಮ್ಮ ವೀರಶೈವ ಧರ್ಮದಿಂದ ಮೂರು ಏನದಾವಲ್ಲ, ಇವು ಮೂರು ಇದ್ದಾಗ ಮಾತ್ರ ಅವ ವೀರಶೈವನ ಸಿಗೋತಾನೆ, ಲಿಂಗಾಯತನ ಸಿಗೋತಾನೆ, ಇಲ್ಲದೇ ಇದ್ರೆ ಅನ್ಸ್ಕೊಳಿಕ್ಕೆ ಆಗಂಗಿಲ್ಲ. ಅದನ್ನೆಲ್ಲ ಪಡಿಬೇಕಾಗಿತ್ತು ಅಂದ್ರೆ ಒಬ್ಬ ಗುರುವಿನ ಹತ್ರನೇ ಹೋಗಬೇಕು. ಯಾವುದನ್ನ? ಅಷ್ಟಾವರಣಗಳನ್ನು ಹೇಳ್ತಾರಲ್ಲ ಶರಣರು, ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರ್ಯವೇ ಪ್ರಾಣವಾಗಿ, ಷಡಸ್ಥಲವೇ ಆತ್ಮವಾಗಿ. ಏನ್ರಿ ಷಡಸ್ಥಲಗಳಂತಕ್ಕಂಥವೇನವಲ್ಲ ಅವೇ ನಮ್ಮ ದೇಹದೊಳಗಿರ್ತಕ್ಕಂಥ ಆತ್ಮ ಇದ್ದಂಗೆ. ಏನ್ರಿ ಅಷ್ಟಾವರಣ ಅಂತಕ್ಕಂಥ ಅಂಗ, ಮ್ಯಾಲೆ ಇರ್ತಕ್ಕಂಥ ಶರೀರ ಅಂತಕ್ಕಂಥ ಏನದಲ್ಲ ಅದು ಅಷ್ಟಾವರಣ ಇದ್ದಂಗೆ. ಅದಕ್ಕಾಗಿ ಏನ್ ಹೇಳ್ತಾರಲ್ಲ, ಅಷ್ಟಾವರಣ ಅಂದ್ರೆ ಏನು?
ನೋಡ್ರಿ, ಇವೆಲ್ಲ ಅಂಗವಾಗಿ ಹೆಂಗ ಶರೀರ ಅಂತಕ್ಕಂಥ ಮುಚ್ಕೋಬೇಕಾಗಿತ್ತು ಅಂದ್ರೆ ನಾವು ಒಂದ್ರ ಮೇಲೆ ಒಂದು ಬನೀನ್ ಹಾಕೋತೀವಿ, ಅಂಗಿ ಹಾಕೋತೀವಿ, ಹಿಂಗೆ ರುಮಾಲು ಸುತ್ತೀವಿ, ಇವೆಲ್ಲ ಮಾಡ್ತೀವಲ್ಲ, ಇದು ಶರೀರ ಮುಚ್ಕೊಳಕ್ ಅಂದ್ರೆ ಶರೀರದ ಸಂರಕ್ಷಣೆಗಾಗಿ. ಇನ್ನು ಆತ್ಮ ಸಂರಕ್ಷಣೆಗಾಗಿ ಅಂದ್ರೆ 8 ಅದಾವೆ. ಯಾವವು? ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಅನ್ನುವಂಥವೇನದವಲ್ಲ, ಇವು 8 ಅಂದ ಆವರಣಗಳದವ, 8 ಹೊದಿಕೆಗಳದವ. ಯಾವುದಕ್ಕೆ ಹೊಚ್ಚಾಕ ಹತ್ತುಕೊಂಡ ಕೇಳಿದ್ರ ನಮ್ಮೊಳಗಿರ್ತಕ್ಕಂಥ ಆತ್ಮ ಸಂರಕ್ಷಣೆಗಾಗಿ ಈ 8 ಹೊದಿಕೆಗಳದ. ಅಷ್ಟಾವರಣವೇ ಅಂಗವಾಗಿ ಅವ್ರು ಹೇಳ್ತಾರೆ, ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರ್ಯವೇ ಪ್ರಾಣವಾಗಿ, ಷಡಸ್ಥಲವೇ ಆತ್ಮವಾಗಿ. ನೋಡಿ, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಎತ್ತುಕೊಂಡಂಥ 6 ಸ್ಥಳಗಳದವಲ್ಲ, ಇವೆಲ್ಲ ಅಂಗವಾಗಿ ಎತ್ತುಕೊಂಡು ಹೇಳ್ತಾರೆ, ಆತ್ಮವಾಗಿ ಎತ್ತಿ ಹೇಳ್ತಾರೆ, ಇವೆಲ್ಲ ಜೀವವಾಗಿ ಎತ್ತುಕೊಂಡು. ಇವು ಇದನ್ನು ಬಿಟ್ಟರೆ ಅಂದ್ರೆ ನಮ್ಮ ವೀರಶೈವ ಲಿಂಗಾಯತರಿಗೆ ಬೇರೆ ಯಾವುದನ್ನು ಕೂಡ ಇಲ್ಲ. ಇವು ಎಲ್ಲಾನು ಕೂಡ ಇದ್ದಾಗ ಮಾತ್ರ ನಾವು ವೀರಶೈವರ ಅನ್ಸ್ಕೋತೀವಿ ಹೊರತಾಗಿ ಏನ್ರಿ ಇವು ಇರ್ಲಿಲ್ಲ ಎತ್ತುಕೊಂಡಂದ್ರ ನಾವು ಯಾರು ಕೂಡ ವೀರಶೈವರ ಎತ್ತುಕೊಂಡು ಅನ್ಸ್ಕೊಳಂಗಿಲ್ಲ, ಲಿಂಗಾಯತರ ಎತ್ತುಕೊಂಡು ಅನ್ಸ್ಕೊಳಂಗಿಲ್ಲ. ಅದಕ್ಕಾಗಿನೇ ಮಲ್ಲಮ್ಮಳಿಗೆ ಏನ್ರಿ, ಮಲ್ಲಮ್ಮಳಿಗೆ ಈ ಎಲ್ಲ ಜ್ಞಾನ ಅಂತಕ್ಕಂಥದ್ದು ನನ್ನ ಮಗಳಿಗೆ ಅಂದ ದೊರೆಲಿ ಎತ್ತಿಕೊಂಡಂದ್ರೆ ಮಲ್ಲಮ್ಮಳಂತಂದು ಗುರುವಿನ ಹತ್ರ ಬಿಟ್ಟರು. ಆ ಸದ್ಗುರುನಾಥ ಯಾವಾಗಲೂ ಕೂಡ ತನ್ನಲ್ಲಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಮಲ್ಲಮ್ಮಳಿಗೆ ಅಂದ ದಾರಿ ಎರೆದ್ರು. ಯಾವಾಗ ಒಂದು ಕಡೆಗೆ ಅಂದ ಗುರುವಿನ ಸೇವೆ ಮಾಡ್ತಾಳೆ, ಇನ್ನೊಂದು ಕಡೆಗೆ ಅಂದ ಯಾವ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಲಿಕ್ಕೆ ತಾಳೆ ತಾಯಿ. ಹಿಂಗೆಲ್ಲ ಸಂಪಾದನೆ ಮಾಡ್ತಾ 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 ಇರುವಂಥ ಪ್ರಸಂಗದೊಳಗ ಯಾವಾಗ ಮಲ್ಲಮ್ಮ ನೋಡಾಕನು ಕೂಡ ಅಟ್ಟ ಸುಂದರ ಏನ್ರಿ, ಮಲ್ಲಮ್ಮಳಿಗೆಂದ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನೆಲ್ಲವನ್ನು ಕೂಡ ಪಡೆದ. ಯಾವಾಗ ಗುರುವಿನ ಬಗ್ಗೆ ಅಂತ ತಿಳ್ಕೊಂಡ್ಲು, ಲಿಂಗದ ಬಗ್ಗೆ ಅಂತ ತಿಳ್ಕೊಂಡ್ಲು, ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತನ್ನೋದನ್ನು ತಿಳ್ಕೊತಾಳೆ ಏನ್ರಿ. ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತನ್ನೋದನ್ನು ತಿಳ್ಕೊಂಡಿರ್ತಕ್ಕಂಥ ಮಲ್ಲಮ್ಮನೇ ನಿತ್ಯ ನಿತ್ಯನ ಕೂಡ ಜಂಗಮ ತೃಪ್ತಿ ಪಡಿಸ್ಲಕತ್ಲು. ಬಹುಶಃ ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತು ತಿಳ್ಕೊಂಡ್ರಿ ನೀವು? ಜನನ ಮರಣಗಳ ರಹಿತನಾಗಿರ್ತಕ್ಕಂಥ ಜಂಗಮ. ಕಲ್ಪನೆ ಇರಲಿ ಮಗ, ಹೆಂಗಂದ ಲಿಂಗ ಈ ಕಡೆ ಒಂದು ಗುರು ಒತ್ತಿಕೊಂಡಂತಕ್ಕಂಥ ಹೆಂಗದವಲ್ಲ, ಆದ್ರೆ ಜಂಗಮ ಹತ್ತಿಕೊಂಡಂದ್ರೆ ಏನು ಅಂತನ್ನುವುದನ್ನ ಮಲ್ಲಮ್ಮ ಗುರುವಿನಿಂದ ಪಡ್ಕೊಂಡಾಳೆ. ಜಂಗಮ ಹತ್ತಿಕೊಂಡಂದ್ರೆ ಏನು? ಜನನ ಮರಣಗಳ ರಹಿತನಾಗಿರ್ತಕ್ಕಂಥವ ಜಂಗಮ. ಯಾವ ಹುಟ್ಟಿಲ್ಲ, ಯಾವ ಸಾಯಂಗಿಲ್ಲ, ಅವ ನಿಜವಾಗಿರ್ತಕ್ಕಂಥ ಜಂಗಮ. ಈ ಭೂಮಿ ಮೇಲೆ ಅಂದ್ರೆ ಯಾರು ಹುಟ್ಟಿಲ್ಲ, ಯಾರು ಸತ್ತಿಲ್ರಿ? ಆ ಊರಾಗಿಂದ ಪರಮಾತ್ಮ ಸತ್ತನತ್ತನ ಕೇಳಿವೇನ್ ನಾವು? ಪರಮಾತ್ಮ ಹುಟ್ಟ್ಯಾನತ್ತನ್ನೋದು ಹಿಂಗೆ ಕೇಳಿ.